rcb ಫ್ಯಾನ್ಸ್ಗೆ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ phil salt ಅವರ ಬಗ್ಗೆ. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ rcb fans ತುಂಬಾನೇ ಡಿಸಪಾಯಿಂಟ್ ಆಗೋದು ಗ್ಯಾರಂಟಿ ಗುರು. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ rcb fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ rcb ಬಗ್ಗೆ ಇನ್ಸೈಡ್ ರಿಪೋರ್ಟ್ ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಮಾಡಿದೆ ಟಿಮ್ ಡೇವಿಡ್ ಅವರ ಬಗ್ಗೆ. ಟಿಮ್ ಡೇವಿಡ್ ನಿನ್ನೆ ನೆಟ್ ಸೆಷನ್ ಅಲ್ಲಿ ಪ್ರಾಕ್ಟೀಸ್ ನ ಮಾಡಿಲ್ಲ. ನಿನ್ನೆ ಅವರು ಅನ್ಅವೈಲೇಬಲ್ ಇದ್ರು, ಫೇಸ್ ಗೆ ಮಾಸ್ಕ್ ಹಾಕೊಂಡಿದ್ರು. ಮೇ ಬಿ ಇವತ್ತಿನ ಮ್ಯಾಚ್ ಅಲ್ಲಿ ಅನ್ಅವೈಲೇಬಲ್ ಇರಬಹುದು ಅಂತ ಒಂದು ಅಪ್ಡೇಟ್ ನ ಕೊಟ್ಟಿದೆ. ಆದ್ರೆ ಕೆಲವೊಬ್ಬರು ಫ್ಯಾನ್ಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಬ್ಯಾಡ್ ಆಗಿ ಕಮೆಂಟ್ ಮಾಡ್ತಾ ಇದ್ದಾರೆ, ಫೇಕ್ ಫೇಕ್ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ rcb management ಒಂದು ವಿಡಿಯೋನ ಪೋಸ್ಟ್ ಮಾಡಿದರೆ, ಆ ವಿಡಿಯೋದಲ್ಲಿ ಟಿಮ್ ಡೇವಿಡ್ ಭರ್ಜರಿಯಾಗಿ ಬ್ಯಾಟಿಂಗ್ ನ ಮಾಡ್ತಾ ಇದ್ದಾರೆ. ಸೊ ಆ ಒಂದು ವಿಡಿಯೋ ನೋಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಫೇಕ್ ವಿಡಿಯೋ ಮಾಡ್ತೀಯ ಗುರು ಅಂತೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಆಕ್ಚುಲಿ ರಿಯಾಲಿಟಿ ಏನಪ್ಪಾ ಅಂದ್ರೆ, rcb management ಯಾವುದೇ ಒಂದು ವಿಡಿಯೋ ಆಗ್ಲಿ ಮತ್ತು ಫಾರ್ ಎಕ್ಸಾಂಪಲ್ RCBಗೆ ಪ್ಲೇಯರ್ಸ್ ಜಾಯ್ನ್ ಆದ್ರೆ ಅವರು ಇಮಿಡಿಯೇಟ್ ಆಗಿ ಅಪ್ಡೇಟ್ ನ ಕೊಡಲ್ಲ. ಯಾಕೆಂದ್ರೆ ಈಗ rcb players ಯಾವುದೇ ಒಂದು ಪ್ಲೇಯರ್ RCBಗೆ ಜಾಯ್ನ್ ಆದ್ರೆ ಅವರು 2 ಡೇಸ್ ಬ್ಯಾಕ್ ನ ಜಾಯ್ನ್ ಆಗಿರ್ತಾರೆ. ಆದ್ರೆ rcb management 2 days ಆದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾರೆ. ಅದು ಸಾಕಷ್ಟು ಬಾರಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಆದ್ರೂ ಸ್ಟಿಲ್ ಕೆಲವೊಬ್ಬರು ಫ್ಯಾನ್ಸ್ ಅರ್ಥ ಮಾಡಿಕೊಳ್ಳಲ್ಲ. ಸೊ ಮೇ ಬಿ ಆ ಒಂದು ವಿಡಿಯೋ ಅಂದ್ರೆ ಇವತ್ತು ಬೆಳಗ್ಗೆ rcb management post ಮಾಡಿದ ವಿಡಿಯೋ ಹಳೆ ವಿಡಿಯೋ ಆಗಿರ್ಬೋದು. ನಾನು ನನ್ನ ವಿಡಿಯೋದಲ್ಲಿ ಎಲ್ಲಾದ್ರೂ ಟಿಮ್ ಡೇವಿಡ್ ಇವತ್ತು ಕನ್ಫರ್ಮ್ ಆಗಿ ಇವತ್ತಿನ ಮ್ಯಾಚ್ ಆಡಲ್ಲ ಅಂತೇಳಿ ಎಲ್ಲಾದ್ರೂ ಹೇಳ್ದಿನ? ಎಲ್ಲೂ ಹೇಳಿಲ್ಲ. ಜಸ್ಟ್ ನನಗೆ ರಿಪೋರ್ಟ್ ಬಂದಿತ್ತು, ನಿನ್ನೆ ಟಿಮ್ ಡೇವಿಡ್ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಆಡಿಲ್ಲ, ಪ್ರಾಕ್ಟೀಸ್ ಮಾಡಿಲ್ಲ. ಆ ಒಂದು ರೀಸನ್ ಮೇಲೆ ಮೇ ಬಿ ಇವತ್ತಿನ ಮ್ಯಾಚ್ ಅಲ್ಲಿ ಅನ್ಅವೈಲೇಬಲ್ ಇರಬಹುದು ಅಂತ ರಿಪೋರ್ಟ್ ಬಂದಿತ್ತು. ಆ ರಿಪೋರ್ಟ್ ನ ನಿಮ್ಮ ಹತ್ರ ಶೇರ್ ಮಾಡಿದೀನಿ. ಅದು ತಪ್ಪಾ? ಅದು rcb fans ಅಥವಾ ಕೆಲವೊಬ್ರು ಬೇರೆ ಫ್ಯಾನ್ಸ್ ಗೊತ್ತಿಲ್ಲ, ಬ್ಯಾಡ್ ಆಗಿ ಕಮೆಂಟ್ ಮಾಡ್ತಿದ್ರೆ. ಬಟ್ ವಿಡಿಯೋನ ಕ್ಲಾರಿಟಿ ಆಗಿ ಅರ್ಥ ಮಾಡಿಕೊಂಡು, ನಾನು ಏನು ಹೇಳ್ತಿದ್ದೀನಿ ಅದನ್ನ ಅರ್ಥ ಮಾಡಿಕೊಂಡು ಕಮೆಂಟ್ ಮಾಡಿ ಗುರು. ಸೊ ಇರ್ಲಿ, ಅದೇನೇ ಇರ್ಲಿ. So bad comment, good comment ಇದೆಲ್ಲ ಮಾಮೂಲಿ ಸೋಷಿಯಲ್ ಮೀಡಿಯಾದಲ್ಲಿ, ಜಸ್ಟ್ ಮೂವ್ ಆನ್ ಆಗ್ಬೇಕಷ್ಟೇ. ಸೊ ನೆಕ್ಸ್ಟ್ ಇಲ್ಲಿ phil salt ಅವರ ಬಗ್ಗೆ ಒಂದು ಶಾಕಿಂಗ್ ಅಪ್ಡೇಟ್ ಬರ್ತಾ ಇದೆ. ನಾವು ಥಿಂಕ್ ಮಾಡಿದ್ವಿ phil salt ಅವರು ಫುಲ್ ಪ್ಲೇ ಆಫ್ ಮ್ಯಾಚ್ ಅನ್ನು ಆಡ್ತಾರೆ ಅಂತೇಳಿ. ಬಟ್ ಈಗ ಲೇಟೆಸ್ಟ್ ರಿಪೋರ್ಟ್ ಬರ್ತಾ ಇದೆ, phil salt ಅವರಿಗೆ ಮಗು ಆಗ್ತಾ ಇದೆ, ತಂದೆ ಆಗ್ತಾ ಇದ್ದಾರೆ. ಆ ಒಂದು ರೀಸನ್ ಮೇಲೆ ಮೇ ಬಿ phil salt ಅವರ ಪ್ಲೇ ಆಫ್ ಮ್ಯಾಚ್ ಅನ್ನು ಮಿಸ್ ಮಾಡ್ತಾ ಇದ್ದಾರೆ ಅಂತೇಳಿ. ನಾನು ಹೇಳ್ತಾ ಇಲ್ಲ, ESPN ಕ್ರಿಕ್ ಇನ್ಫೋರ್ದವರು ರಿಪೋರ್ಟ್ ಮಾಡಿದರೆ. ಸೊ ನಿಮ್ಗೆ ಡೌಟ್ ಇದ್ರೆ, ನಿಮ್ಗೆ ನನ್ನ ಮೇಲೆ ಡೌಟ್ ಇದ್ರೆ, ಸೊ ನಾನು ಫೇಕ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರೆ, ಡೆಫಿನೆಟ್ ಆಗಿ ಪ್ರತಿಯೊಬ್ಬ rcb fans ಆಗಲಿ ಮತ್ತು IPL fans ಆಗಲಿ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಅಲ್ಲಿ ಸೊ ಕ್ರಿಕ್ ಇನ್ಫೋದವರು ಅಂದ್ರೆ ESPN ಕ್ರಿಕ್ ಇನ್ಫೋದವರು ಪೋಸ್ಟ್ ಮಾಡಿದ ವಿಡಿಯೋ ಅದರಲ್ಲಿ ಪೋಸ್ಟ್ ಮಾಡಿದೀನಿ. ಹೋಗಿ ಆ ಒಂದು ವಿಡಿಯೋ ನೋಡಿ, ಕನ್ಫರ್ಮ್ ಆಗಿ ತಿಳ್ಕೊಳ್ಳಿ ಗುರು. phil salt RCBಯ ಪ್ಲೇ ಆಫ್ ಮ್ಯಾಚ್ ಅನ್ನು ಮಿಸ್ ಮಾಡಿದ್ರೆ RCBಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ಮತ್ತೆ rcb management ಒಂದು ಟೆಂಪ್ರವರಿ ರಿಪ್ಲೇಸ್ಮೆಂಟ್ ನ ನೋಡಬೇಕಾಗುತ್ತೆ. ಅದು ಏನಿರಲಿ, ESPN report ಮಾಡಿದೆ. ನಿಮ್ಗೆ ಕನ್ಫರ್ಮ್ ಆಗಿ ಗೊತ್ತಾಗಬೇಕಂದ್ರೆ ಪ್ರತಿಯೊಬ್ಬ RCB fans Telegram ಗ್ರೂಪಿಗೆ ಜಾಯ್ನ್ ಆಗಿ. ಅಲ್ಲಿ ನಾನು ಆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ನೋಡಿ, ಕನ್ಫರ್ಮ್ ಆಗಿ ತಿಳಿದುಕೊಂಡು ಅವಾಗ ಬಂದು ಕಮೆಂಟ್ ಮಾಡಿ. ಸೊ ಇದು ಗುರು ಅಪ್ಡೇಟು. ಈ ಒಂದು ಅಪ್ಡೇಟು ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.